ನೀವು ಹೇಳ್ದಾಗೆ ಬೆಂಬಲ ಅಲ್ಲ ಇದು. ಸೊ ಇದು ನಾವು ಕೂಡ ನಿಂತಿದ್ದೀವಿ, ಮುಂಚೂಣಿಯಲ್ಲಿ ನಾವು ಇದ್ದೀವಿ. ಸೊ ಒಂದು ನಮ್ಮದು ಒಂದು ಪಂಚಾಯತ್ ರಾಜ್ ಅಂತ ಹೇಳಿದಾಗ, ಸೊ ಒಂದು ಪಂಚಾಯತಿ ಒಳಗೆ ನಾವು 11 ಏನಿದ್ದೇವೆ ಎಲ್ಲರೂ ಕೂಡ ನಾವು ಒಂದು ಕುಟುಂಬವಾಗಿ ಕೆಲಸ ಕಾರ್ಯನಿರ್ವಹಿಸ್ತಾ ಇರೋಂಥದ್ದು. ಸೊ ಹಾಗಾಗಿ ಇಲ್ಲಿ ಪಂಚಾಯತಿಯ ನೌಕರರಿರ್ಬೋದು, ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಸೊ ಎಲ್ಲರೂ ಕೂಡ ಒಂದು ಕುಟುಂಬವಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಸೊ ಈ ಒಂದು ಬೇಡಿಕೆಗಳಲ್ಲಿ ನಮ್ಮ ಬೇಡಿಕೆಗಳು ಪ್ರಮುಖವಾಗಿದೆ, ಅಧಿಕಾರಿಗಳ ಬೇಡಿಕೆ ಪ್ರಮುಖವಾಗಿದೆ, ಪಂಚನೌಕರರ ಬೇಡಿಕೆಗಳು ಪ್ರಮುಖವಾಗಿದೆ. ಸೊ ಎಲ್ಲರೂ ಆಲ್ are equal ಆಗಿದ್ದಾರೆ ಈ ಒಂದು ಪ್ರತಿಭಟನೆಯಲ್ಲಿ. ಸೊ ಹಾಗಾಗಿ ಇಡೀ ಒಂದು ಕುಟುಂಬವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಏನೇನು ಬೇಡಿಕೆಗಳು ನಿಮ್ದು ಒಕ್ಕೂಟದ ಏನೇನು ಬೇಡಿಕೆ ಇದೆ?
ಒಕ್ಕೂಟದ್ದು ಹಲವಾರು ಬೇಡಿಕೆಗಳಿತ್ತು. ಏನಂತ ಹೇಳಿದ್ರೆ, ನಮಗೆ ಮೊದಲನೇದಾಗಿ ಗ್ರಾಮ ಸರ್ಕಾರಕ್ಕೆ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ, ಸೊ ನಮ್ಮದು ಒಂದು ಸ್ಥಳೀಯ ಸರ್ಕಾರವಾಗಿ ಮಾಡಬೇಕು ಅಂತ ಹೇಳಿದ್ರೆ, ಸೊ ಗ್ರಾಮ ಪಂಚಾಯತಿ ಬಂದು ವಿಕೇಂದ್ರೀಕರಣ ವ್ಯವಸ್ಥೆ ಒಳಗೆ ಕೆಲಸ ಮಾಡಬೇಕಾಗಿತ್ತು. ಆದರೆ ಮೇಲ್ನಂತದ ಅಧಿಕಾರಿಗಳೇನಿದೆ ಎಲ್ಲ ಒಂದು ಸುತ್ತೋಲೆಗಳನ್ನ ಹೊರಡಿಸೋ ಮುಖಾಂತರ ಮತ್ತು ಅವರು ಮೌಖಿಕ ಆದೇಶಗಳನ್ನ ಕೊಡುವಂಥ ಮುಖಾಂತರ ಸೊ ಏನು ಮಾಡ್ತಾಯಿದ್ರು, ಅಧಿಕಾರದ ಇದರಲ್ಲಿ ಹಸ್ತಕ್ಷೇಪ ಮಾಡ್ತಾಯಿದ್ರು. ಸೊ ಹಾಗಾಗಿ ಏನು ನಿಯಮ ಕಾಯ್ದೆನಲ್ಲಿ ಇರೋದೇ ಒಂದಾದರೆ ಆಡಳಿತ ನಡೀತಾ ಇರೋದೇ ಒಂದಾಗಿತ್ತು. ಸೊ ಈ ನಿಟ್ಟಲ್ಲಿ ನಾವು ಹಲವಾರು ಅಲ್ಲ 2-3 ವರ್ಷದಿಂದ ನಾವು ಬೇಡಿಕೆ ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ. ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು 24x7 work ಮಾಡೋವಂಥವ್ರು. ಸೊ ನಮ್ಗೇನು ಮಾಡಿದ್ವಿ, ಕನಿಷ್ಠ ಒಂದು ಬಸ್ ಪಾಸ್ ಕೊಡಿ, ಸೊ ಆಡಳಿತ ಓಡಾಡಲಿಕ್ಕೆ. ಸೊ ಆರೋಗ್ಯ, ಈಗ ನಮಗೆ ಕೋವಿಡಲ್ಲಿ ನಮ್ಮ ಹಲವಾರು ಜನ ಗ್ರಾಮ ಪಂಚಾಯತ್ ಸದಸ್ಯರು ತೀರೋಗ್ಬಿಟ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ಒಂದು ಇನ್ಶೂರೆನ್ಸ್ ಕೊಡಿ. ಸೊ ಎಲ್ಲ ಚಿಕ್ಕ ಚಿಕ್ಕ ಬೇಡಿಕೆಗಳಾಗಿದ್ವು. ಸೊ ಅವುಗಳನ್ನ ಕೂಡ ಅವರು 2-3 ವರ್ಷದಿಂದ ಸರ್ಕಾರದವರು ಪೆಂಡಿಂಗ್ ಇಟ್ಕೊಂಡು ಬಂದಿದ್ದಾರೆ. ಸೊ ನಂತರ ಏನಾಗುತ್ತೆ, ಈಗ ನಿಮಗೆ ಗೊತ್ತಿರೋ ಹಾಗೆ ಒಂದು ಜಿಲ್ಲಾ ಕೇಂದ್ರಕ್ಕೆ ಅಥವಾ ತಾಲೂಕು ಕೇಂದ್ರಕ್ಕೆ ಒಬ್ಬ ಸದಸ್ಯ ಬಂದು ಹೋಗಬೇಕು ಅಂತ ಹೇಳಿದ್ರೆ ಕನಿಷ್ಠ ಖರ್ಚಿರುತ್ತದೆ. ಸೊ ಅದಕ್ಕೆ ಒಂದು ಕೇವಲ ಒಂದು ಬಸ್ ಪಾಸ್ ಕೊಡಿ, ಅದರಲ್ಲೂ ಎಲ್ಲರೂ ಓಡಾಡಲಿಕ್ಕೆಲ್ಲ ಅದು ಕೂಡ ಆಗ್ತಾ ಇಲ್ಲ.
ಕಳೆದ 4 ವರ್ಷದಿಂದನೂ ಹೋರಾಟ ಮಾಡ್ತಿರೋದು ಇದು.
ಸೊ ಜೊತೆಗೆ ಒಂದು ಗೌರವಧನ ಏನಿತ್ತು, ಗೌರವಧನ ಕೇರಳದಲ್ಲಿ ಈಗಾಗಲೇ 15,000 20,000 ಸೊ ಈ ಥರ ಒಂದು ಇದಿತ್ತು. ಕೇರಳ ಮಾದರಿ ನಾವು ಗೌರವಧನ ಕೊಡಿ ಅಂತ ನಾವು ಕೂಡ ಕೇಳಿದ್ವಿ. ಸೊ ಅದು ಕೂಡ ನಾವು ಈಡೇರಿರಲಿಲ್ಲ. ಸೊ ಎಲ್ಲದಕ್ಕಿಂತ ಇವತ್ತು ಪ್ರಮುಖವಾಗಿ ಏನಾಗಿದೆ, ನಮ್ಮದ್ರ ಜೊತೆ ಸೇಮ್ ಟೈಮು PDO ಅವ್ರದ್ದು ಸಮಸ್ಯೆಗಳಿದೆ, ನಮ್ಮ ಎಲ್ಲ ನೌಕರ ವರ್ಗದವರು ಸಮಸ್ಯೆ ಇದೆ. ಸೊ ಹಾಗಾಗಿ ಒಬ್ಬೊಬ್ಬರು ಇಂಡಿವಿಜುವಲ್ ಆಗಿ ನಾವು ಪ್ರತಿಭಟನೆ ಮಾಡ್ತಾ ಬಂದ್ರಿಂದ ನಮಗೆ ಇಲ್ಲಿವರೆಗೂ ಯಾವುದೇ ಇದು ಬಗೆಹರಿದಿರೋ ಕಾರಣ ಒಂದು ಕುಟುಂಬವಾಗಿ ನಾವು ಹೋರಾಟ ಮಾಡೋಣ. ಒಂದು ಕುಟುಂಬವಾದಾಗ ಏನಾಗುತ್ತೆ, ನಮ್ಮ ಧ್ವನಿ ದೊಡ್ಡದಾಗಿರುತ್ತೆ, ನಮ್ಮ ಧ್ವನಿ ಗಟ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾವು ಈ ದಿನ ಎಲ್ಲ ಒಂದು ಪಂಚಾಯತ್ ಕುಟುಂಬ ನಾವು ಬಂದು ಸೇರಿದ್ದೀವಿ. ಸೊ ಒಂದು ಸ್ಪಷ್ಟವಾದ ನಿರ್ಣಾಯಕ ಹೋರಾಟ ಕಂಪ್ಲೀಟ್ ಆಗೋವರೆಗೂ, ನಿರ್ಣಾಯಕವಾದಂಥ ಒಂದು ತೀರ್ಮಾನವನ್ನು ಸರ್ಕಾರ ತಗೊಳ್ಳೋವರೆಗೂ ಸೊ ನಮ್ಮ ಈ ಹೋರಾಟ ಜಿಲ್ಲಾ ಕೇಂದ್ರಗಳಲ್ಲಿ ಯಶಸ್ವಿಯಾಗಿ ನಡೀತದೆ.